ನಮಸ್ಕಾರ ವೀಕ್ಷಕರೇ. ಸೊ ಈಗ ಕಾಲಜ್ಞಾನಕ್ಕೆ ಸಂಬಂಧಪಟ್ಟಂತೆ ರಾಜು ಅವರು ಸಾಕಷ್ಟು ವಿಚಾರಗಳನ್ನ ಇದಕ್ಕೆ ಮೊದಲು ಹೇಳವ್ರೆ. ಕೆಲವೊಂದು ಘಟನೆಗಳು ಅವ್ರು ಹೇಳಿರೋ ಘಟನೆಗಳು ನಡೆದಿದ್ದಾವೆ. ಈಗ kashmira ಕ್ಕೆ ಸಂಬಂಧಪಟ್ಟಂತೆ ಅಲ್ಲೂ ಕೂಡ ಒಂದಷ್ಟು ದಾಳಿಗಳಾಗುತ್ತೆ, ಸ್ವಲ್ಪ ಸಾವು ನೋವು, ಇವೆಲ್ಲ ಒಂದು ಯುದ್ಧ ಭೀತಿ, ಇವೆಲ್ಲ ಬಗ್ಗೆ ಒಂದರಷ್ಟು ಚಿಕ್ಕದಾಗಿ ಹೇಳಿದರು. ಅದಾದಮೇಲೆ pakistan ದವರು kashmira ಕ್ಕೆ bomb ಹಾಕ್ತಾರೆ ಅನ್ನೋ ಒಂದು ವಿಚಾರ ಹೇಳಿತ್ತು. ಅದು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಆಗಿಲ್ಲ, ಬಟ್ ಅದಾಗುತ್ತೆ ಅನ್ನೋ ಒಂದಷ್ಟು ಭರವಸೆಗಳ ಮಾತು ಹೇಳಿದರು. ಅದಿರಲಿ. ಸೊ ಈಗ ಒಂದು ಭಾರತ ಕೂಡ pakistan ದ ಮೇಲೆ ಒಂದು ಚಿಕ್ಕದಾಗಿ ಅವ್ರು ಎಲ್ಲೆಲ್ಲಿ ಉಗ್ರರಿದ್ದರು ಆ ಒಂದು ಸ್ಥಳಗಳನ್ನ blast ಮಾಡೈತೆ. ಅದಕ್ಕೋಸ್ಕರ ನಾನು ರಾಜು ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ. ಅವ್ರೇನು ಹೇಳ್ತಾರೆ ಚೆಕ್ ಮಾಡೋಣ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಸೊ ಈಗ ಒಂದು ದಾಳಿ ಮಾಡಿದ್ದಾರೆ ಭಾರತ ಕೂಡ. ಸೊ ಇದಕ್ಕೆ ಬಿಫೋರು ಅಂದರೆ ಭಾರತದ್ದು ಜನಗಳ ಮೇಲೆ ಉಗ್ರರು ದಾಳಿ ಮಾಡಿ 26 ಜನನ ಕೊಲೆ ಮಾಡಿತ್ತು.
ಹ್ಮ್ ಹ್ಮ್ ಹೌದು ಸರ್.
ಅದಕ್ಕೀಗ ಒಂದು ಪ್ರತೀಕಾರ ಅಂತ ಆಗೈತೆ.
ಹ್ಮ್ ಹ್ಮ್
ಸೊ ಈಗ ನೆಕ್ಸ್ಟು ಏನು ಸಂಭವಿಸುತ್ತೆ, ಏನು ಇದ್ರ ಬಗ್ಗೆ ಏನಾದರೂ ಬೇರೆ ಸೂಚನೆಗಳು ನಿಮಗೆ ಏನಾದರೂ ಕಾಣಿಸಿದೆಯಾ ಏನು ಅಂತ?
ಹ್ಮ್ ಹೇಳೋಣ ಸರ್.
ಹ್ಞೂ
ಹಾಗೆ ಒಂದು ಶ್ಲೋಕ: ಗುರುವೇ ಸರ್ವಲೋಕನಾಂ ವಿಸಜೆ ಭವರೋಗಾಣಾಂ ನಿಧಯ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಿಯೇ ನಮಃ.
ಹಾಂ ಹ್ಞೂ
ಹಾಗೆ ಸರ್, ನಾವು ಆಂಜನೇಯ ಸ್ವಾಮಿ ಈ ಕಡೆ ಅರಬ್ಬಿ ಸಮುದ್ರ ಸೈಡ್ ಇದ್ದಾರೆ ಅಂತ ಹೇಳಿದ್ವಿ.
ಹ್ಞೂ
ಅಲ್ಲಿ ಏಲಿಯನ್ಸ್ ಮತ್ತೆ ಅವರು ಇದ್ದಾರೆ ಅಂತ.
ಹ್ಞೂ
ಈಗ ಅವರು ಯುದ್ಧಕ್ಕೆ ಇವರೆಲ್ಲ ಧರ್ಮ ಸಂಸ್ಥಾಪನೆ ಮಾಡ್ಬೇಕಲ್ಲ,
ಹ್ಞೂ
ಪಂಚಭೂತಗಳಿಂದನೂ ಮಾಡ್ತಾರೆ.
ಹ್ಞೂ
ಆಮೇಲೆ ಪ್ರಾಣಿ ಸಂಕುಲ ಮತ್ತೆ ಮಾನವ ಸಂಕುಲ ಬಳಸ್ಕೊಂಡ್ ಮಾಡ್ತಾರೆ.
ಹ್ಞೂ
ಆಮೇಲೆ ಸೂರ್ಯ ಅವ್ರಿಗೂ ಸರ್ಜರಿ ಮಾಡ್ತಾರೆ ಸರ್ ಇವಾಗ.
ಸೂರ್ಯಗೆ ಸರ್ಜರಿ.
ಸೂರ್ಯ ಅವ್ರಿಗೂ ಸರ್ಜರಿ ಮಾಡ್ತಾರೆ, ಅದೆಲ್ಲ ತೋರಿಸಿದ್ದಾರೆ.
ಓಕೆ, ಯಾವ ಥರ ಸರ್ ಇದು?
ಅದು ಹೇಳ್ತೀನಿ ಸರ್ ಮುಂದೆ.
ಹ್ಞೂ ಹ್ಞೂ
ಇವಾಗ ಏನಂದ್ರೆ ಅದು ನಿನ್ನೆ ಸಂಭವಿಸ್ತಲ್ ನೋಡಿ, 7ನೇ ತಾರೀಕು, 6ನೇ ತಾರೀಕು ಮಧ್ಯರಾತ್ರಿ ಅಂದ್ರೆ 7ನೇ ತಾರೀಕು ಬರುತ್ತೆ.
ಹ್ಞೂ ನೈಟು 7ನೇ ತಾರೀಕು ಅಂತ, ಯಾಕಂದರೆ 12 ಗಂಟೆ ರಾತ್ರಿಯಿಂದ ಆದಮೇಲೆ ಅದು ನೆಕ್ಸ್ಟ್ 7ನೇ ತಾರೀಕಿಗೆ ಬಂತಲ್ಲ. ಹ್ಞೂ
ಅದು ಆಗಕ್ಕೂ ಮುಂಚೆ ನನಗೆ ಸರ್ ಒಂದು ಎಷ್ಟನೇ ತಾರೀಕು, 28ನೇ ತಾರೀಕು ತೋರಿಸಿದ್ರು ನಂಗೆ.
ಹ್ಞೂ ಹೋದ ತಿಂಗಳು.
ಈ ಹೋದ ತಿಂಗಳು 28ನೇ ತಾರೀಕು ಆಂಜನೇಯ ಸ್ವಾಮಿ ಅರಬ್ಬಿ ಸಮುದ್ರದಿಂದ ಆ ಕಡೆ ಹಾರ್ಕೊಂಡು ಹೋದ್ರು.
ಹ್ಞೂ ಹ್ಞೂ ಹ್ಞೂ
ವಜ್ರಕಾಯ, ಚಿನ್ನದ ಮೈಕಟ್ಟು ಹಾರ್ಕೊಂಡು ಹೋದ್ರು.
ಹ್ಞೂ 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 ಹ್ಞೂ
ಅದ್ರ ಇದು ಏನಂದ್ರೆ, ನಮ್ಮ ಸೈನಿಕರಿಗೆ ಧರ್ಮ ಸಂಸ್ಥಾಪನೆ ಮಾಡೋದಕ್ಕೋಸ್ಕರ ಮಾನವ ಕುಲ ಬಳಸ್ಕೊಂಡು ರಾಕ್ಷಸರ ಸಂಹಾರ ಮಾಡೋದಕ್ಕೋಸ್ಕರ ಅವರು ಗಾಳಿ ಮುಖಾಂತರ ಹಾಕಿರೋದು ಅಲ್ಲಿಗೆ.
ಹ್ಞೂ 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 ಓಕೆ.
ನೋಡಿ, ಯಾವುದು ಇವನ್ನ ಬಾಂಬ್ಗಳನ್ನೆಲ್ಲ ಹಾಕಿದ್ರಲ್ಲ ಇಂಡಿಯಾದಲ್ಲಿ ಭಾರತದವರು, ಅದು ಗಾಳಿ ಮುಖಾಂತರ.
ಹ್ಞೂ. ಹಾಂ, ಎಲ್ಲ air straik ಆಗಿದೆ. ಹ್ಞೂ ಹ್ಞೂ
ಆಂಜನೇಯ ಹೆಂಗ ಹಾರ್ಕೊಂಡು ಹೋಗ್ತಾರೆ, ಅವ್ರು ಬಲ ಕೊಟ್ಟ ನನಗೆ ತೋರಿಸಿದ್ರು, ನಾನು ಹೋಗ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಅಲ್ಲಿಗೆ ನಮ್ಮ ಸೈನಿಕರಿಗೆ ಬಲ ತುಂಬಿ ವಾಯು ಮುಖಾಂತರ ಅದು ದಾಳಿ ಮಾಡಿದ್ದಾರೆ ಸರ್.
ಹ್ಞೂ
ಅಲ್ಲಿ ಆಂಜನೇಯ ಇದ್ದಾರೆ.
ಹ್ಞೂ ಹ್ಞೂ. ಓಕೆ.
ಇವಾಗ ಆಮೇಲೆ ನಮ್ಮ ಕಲ್ಕಿ ಭಗವಾನ್ ಸ್ವಾಮಿ ಈಗ ಏನ್ ಮಾಡಿದ್ರೆ, ಸೂರ್ಯ ಅವ್ರನ್ನ ಮೊನ್ನೆ ತೋರಿಸಿದ್ರು ಸರ್ಜರಿ ಮಾಡೋದನ್ನ.
ಹ್ಞೂ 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 ಹ್ಞೂ
ದೇವದತ್ತ ಕುದುರೆ ಏರ್ಕೊಂಡು ಹಾರ್ಕೊಂಡು ಹೋದ್ರು ಸರ್ತ್ಕೊಂಡು.
ಹ್ಞೂ
ಸೂರ್ಯ ನಾನು ಭೂಮಿಲೇ ಇದ್ದೀನಿ, ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅಲ್ಲಿ ಒಂದು ಮರಗಳು ಇರ್ತಾವಲ್ಲ, ಅದರ ಕೊಂಬೆ ರಂಬೆ ಇರ್ತಾವಲ್ಲ, ಅದ್ರ ಮಧ್ಯೆ ಎಲೆಗಳವಲ್ಲ, ಅದರಲ್ಲಿ ನನಗೆ ಕಾಣ್ತಾ ಇದೆ.
ಹ್ಞೂ. ಓಕೆ. ಹಾಂ.
ಇವ್ರು ಹಾರ್ಕೊಂಡು ಹೋಗಿ ಏನ್ ಮಾಡಿದ್ರು, ಸೂರ್ಯನ ಹತ್ರ ಕತ್ತಿನಲ್ಲಿ 3 ಸರಿ ಹೊಡೆದಿದ್ದಾರೆ ಸೂರ್ಯನಿಗೆ.
ಹ್ಞೂ.
ಅಂದ್ರೆ ಸರ್ಜರಿ, ನಾವು ಮಾನವರ ಮನುಷ್ಯರನ್ನ ಯಾವ ತರ ಸರ್ಜರಿ ಮಾಡ್ತೀವಿ ಆ ತರ.
ಓಕೆ. ಹ್ಞೂ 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 ಹ್ಞೂ
ಅದು ಕೆಂಡ ಕೆಂಡವಾಗಿ 3 ಭಾಗ ಆಯ್ತು.
ಹ್ಞೂ ಹ್ಞೂ
ಆ 3 ಭಾಗದಲ್ಲೂ ಬೆಂಕಿ ಬೆಂಕಿ ತರ ಉಗುಳ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ.
ಅಂದ್ರೆ ಅವ್ರಿಗೆ ಎನರ್ಜಿ ತುಂಬೋದಕ್ಕೆ ಏನಿದೆ, ಅವರಲ್ಲಿ ನ್ಯೂನ್ಯತೆ ಬಂದಿರ್ತದಲ್ಲ ಸರ್, 4 ಯುಗನು ಬೆಳಗಿ ಆ ನ್ಯೂನ್ಯತೆಯನ್ನು ಹೋಗ್ಲಾಡಿಸಿ ಹೊಸ ಎನರ್ಜಿ ಕೊಡ್ತಾರೆ.
ಓಕೆ. ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ ಅವರು ಸರ್ಜರಿ ಮಾಡೋದನ್ನ ತೋರಿಸಿದ್ದಾರೆ ನನಗೆ.
ಓಕೆ ಓಕೆ. ಹಾಂ.
ಆಮೇಲೆ ಬಂದ್ರು ಇಲ್ಲಿ ಗಿಲ್ಗಿಟ್ ಇದು ಬರುತ್ತೆ ಭಾರತ, ಜಮ್ಮು kashmira ದಲ್ಲಿ ಗಿಲ್ಗಿಟ್ಟು, ಮತ್ತೆ ಇದು ಯಾವುದು ನಮ್ಮ china ಆಕ್ರಮಿತ ಭಾಗ, ಆ ಬಾರ್ಡರ್ ಅಲ್ಲಿ ಇದ್ದಾರೆ ಸ್ವಾಮಿ.
ಗಿಲ್ಗಿತ್, pakistan, ಗಿಲ್ಗಿಟ್. ಹಾಂ. ಓಕೆ ಓಕೆ. ಹ್ಞೂ
ಅಲ್ಲಿಂದ ಕುದುರೆಯಲ್ಲೇ ಬರೋದು ಸರ್ ಇವಾಗ ಸವಾರಿ ಮಾಡೋದವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈ ಕಡೆ ಭಾಗಕ್ಕೆ ಮೊನ್ನೆ ಬಂದ್ರು. ಯಾವ ಕಡೆ?
ಹ್ಞೂ
ಈಶಾನ್ಯ ಭಾಗದಿಂದ ವಾಯು ಭಾಗಕ್ಕೆ.
ಹ್ಞೂ ಹ್ಞೂ
ಅವರು ಸಪೋರ್ಟು ಮತ್ತೆ ಆಂಜನೇಯ ಸಪೋರ್ಟ್ ಇಬ್ಬರಿಂದ ಅದು ದಾಳಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ.
ಯಾವುದು ಇವಾಗ ನಡೀತಾ ಇರೋದು.
ಮೊನ್ನೆ air straik ಆಯಿತು, ಇದರಲ್ಲಿ ಅವ್ರ ಸಹಾಯ ಆಯಿತು.
ಆಯ್ತ, ಆಯ್ತಲ್ಲ ಅದು.
ಹ್ಞೂ ಹ್ಞೂ
ಇವಾಗ ಮತ್ತೆ ಏನಾಗುತ್ತೆ ಅಂದ್ರೆ, ಇದು ಕಂಟಿನ್ಯೂ ಆಯ್ತಾ ಆಯ್ತಾ ಇದು ಇದೇ ತರ ನಡೀತಾ ಇರುತ್ತೆ ಸರ್, ನಿಲ್ಲಲ್ಲ ಇನ್ನು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರಿಗೂ ದ್ವೇಷ ಇದೆ ಇವಾಗ, ಅದರಿಂದ ಇದು ಕಂಟಿನ್ಯೂ ಆಯ್ತಿದೆ.
ಹ್ಞೂ. ಓಕೆ.
ಇದು ಮೊದ್ಲು ಹೇಳಿದ್ವಲ್ಲ, ವೀರಬ್ರಹ್ಮೇಂದ್ರ ಸ್ವಾಮಿಯವರು ಈ ತರ ತೋರಿಸಿದ್ದಾರೆ, bomb blast ಮಾಡೋದೆಲ್ಲ ತೋರಿಸಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ. ಅವ್ರೀಗ ಅದನ್ನೇ ಬೆದರಿಸ್ತಾ ಇರೋದು ಪದೇ ಪದೇ. ಡೇ ಒನ್ನಿಂದನೂ ನಮ್ಮ ಹತ್ರ ನ್ಯೂಕ್ಲಿಯರ್ ಇದೆ, ನ್ಯೂಕ್ಲಿಯರ್ bomb ಇದೆ ಅಂತಾನೇ ಅವರು ಆ ಮಾತು ಹೇಳ್ತಾ ಇದ್ದಾರೆ.
ಅಂದ್ರೆ ಇವರು ನಾವು ಏನೇ ಇವರು ಎಲ್ಲ ಗೆದ್ಕೊ ಬಂದ್ರು ಆ ಭಾಗಕ್ಕೆ ಮಾತ್ರ ಹಾಕಿ ಆಗ್ತದೆ. ಒಂದು ಭಾಗನ ಅವರು ನಾಶ ಮಾಡೋದಕ್ಕೆ ರೆಡಿ ಇದ್ದಾರೆ ಸರ್.
ಯಾವ ಭಾಗ?
ನಾವು ಎಲ್ಲನೂ ಉಳಿಸ್ಕೊಳಕ್ಕಾಗಲ್ಲ.
ಹ್ಞೂ
ಜಮ್ಮು ಕಾಶ್ಮೀರದಲ್ಲಿ ಅದೇ ಆಕ್ರಮಿತ kashmira ಆಯ್ತಲ್ಲ ನೋಡಿ,
ಹ್ಞೂ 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 POK.
ಆ ಬಾರ್ಡ್ರಲ್ಲೇ ಹಾಕ್ತಾರೆ ಬಾಂಬು.
ಹ್ಞೂ ಹ್ಞೂ ಹ್ಞೂ
ಆ bomb ಹಾಕಿ ಹಾಕ್ತಾರೆ ಅಲ್ಲಿಗೆ. ಅಂದ್ರೆ ಇದನ್ನೆಲ್ಲ ಧರ್ಮ ಸಂಸ್ಥಾಪನೆ ಮುಖಾಂತರ ಇವನ್ನೆಲ್ಲ ವಶಪಡಿಸ್ಕೋಬೋದು.
ಹ್ಞೂ ಹ್ಞೂ
ಆ ಭಾಗ ಮಾತ್ರ ಅದು ಹೋಗುತ್ತೆ. ನಮ್ ಭಾರತನೇ ಗೆಲ್ಲೋದು ಲಾಸ್ಟ್ಗೆ.
ಹ್ಞೂ ಓಕೆ.
ಆದ್ರೂ ಇವಾಗ ಎಲ್ಲ ರಾಷ್ಟ್ರಗಳು ಇದೆಯಲ್ಲ ಸಪೋರ್ಟ್ಗೆ, ಅವು ಟರ್ನ್ ಆಗ್ಬಿಡ್ತವೆ, ಕೆಲವು ಎಲ್ಲ ಇರಲ್ಲ.
ಹ್ಞೂ ಹ್ಞೂ ಓಕೆ. ಈಗ ಬಿಗಿನಿಂಗು ನಮಗೆ ಭಾರತಕ್ಕೆ ಸಹಾಯ, ನಮ್ಮ ಸಪೋರ್ಟಲ್ಲಿದ್ದೀವಿ, ಪಾಕಿಸ್ತಾನಕ್ಕೆ ನಾವು ಆಪೋಸಿಟ್ ಇದ್ದೀವಿ ಅನ್ನೋ ಥರ ಕಾಣಿಸ್ಕೊಳ್ಳೋ ಕೆಲವು ದೇಶಗಳು.
ಸುಮ್ಮನೆ ಮೇಲೆ ಬೆಂಕಿ ಮೇಲೆ ಬೂದಿ ಇರುತ್ತಲ್ಲ ನೋಡಿ, ಕೆಂಡದ ಮೇಲೆ ಬೂದಿ ಅಂತೀವಲ್ಲ, ಆ ತರ ಇದೆ.
ಸೊ ಹ್ಞೂ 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 ಅವು pakistan ಪರವಾಗಿ ಹೋಗ್ತಾವ?
ಅದೇ ತರ ಇದ್ದಾರೆ ಇವಾಗ.
ಹ್ಞೂ
ಕೆಂಡ
ಹ್ಞೂ
ಆ ಬೂದಿ ಆರೋದ್ಮೇಲೆ ಗೊತ್ತಾಗುತ್ತೆ ಯಾರ ಯಾವ ಕಡೆ ಅಂತ.
<laughs> ಹ್ಞೂ ಹ್ಞೂ
ಆವಾಗ ಬಂದ್ರೂ ಭಾರತ ಗೆಲ್ಲುತ್ತೆ.
ಹ್ಞೂ
ಯಾಕೆ ಅಂದ್ರೆ ಸ್ವಾಮಿ ದಯದಿಂದ ಗೆಲ್ಲುತ್ತೆ.
ಹ್ಞೂ ಹ್ಞೂ
ಆದ್ರೆ ಮತ್ತೆ ಇವಾಗ ಈಶಾನ್ಯ ದಿಕ್ಕಲ್ಲಿ ವಿಷ ಗಾಳಿ ಬರುತ್ತೆ china ಕಡೆಯಿಂದ ಅಂತ ಹೇಳಿದ್ವಿ.
ಹೌದು. ಹ್ಞೂ
ಅದು ಏನಾಗುತ್ತೆ ಅಂದ್ರೆ ಎರಡು ಕಡೆ ಬಾರ್ಡ್ರಿಂದನೂ
ಹ್ಞೂ
ಯುದ್ಧಕ್ಕೆ ಇವರು ಅವ್ರ ಕಡೆನೂ ಇವ್ರ ಕಡೆ ನಮ್ಮ ಕಡೆ ಎರಡು ಕಡೆನೂ ಸೈನ್ಯಗಳನ್ನೆಲ್ಲ ತಗೊಂಡೋಗಿ ನಿಲ್ಲಿಸ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಮೊದ್ಲೆಲ್ಲ ಇವಾಗ ನಡೀತಾ ಇರ್ತಲ್ಲ ಸರ್, ಇವಾಗ ಸ್ವಲ್ಪ ಇಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ಸುಮ್ಮನಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಚೈನಾದವರು ಅದೇ ತರ ಸೈನ್ಯನೆಲ್ಲ ತಗೊಬಂದು ನಿಲ್ಲಿಸ್ತಾರೆ, ಈ ಕಡೆಯಿಂದ ಸೈನ್ಯನೆಲ್ಲ ತಗೊಂಡೋಗಿ ನಿಲ್ಲಿಸ್ತಾರೆ.
ಹ್ಞೂ
ಆಮೇಲೆ ಎಲ್ಲಾ ರೀತಿಲೂ ಶಸ್ತ್ರ ಸರ್ಜಿತವಾಗಿ ನಿಲ್ಲಿಸಿದಾಗ ಅಲ್ಲಿ ಆಟೋಮೆಟಿಕ್ ಆಗಿ ಒಂದು blast ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ blast ಆದಾಗ ಆವಾಗ ಯುದ್ಧ ಸ್ಟಾರ್ಟ್ ಆಗುತ್ತೆ ಚೈನಾಕ್ಕೂ ನಮ್ಮ ಭಾರತಕ್ಕೂ.
china ಅಂದರೆ ಇವಾಗ ಏನು ಪಾಕಿಸ್ತಾನದ್ದು ಇದು ನಡೀತಾ ಇದ್ದಾಗೇ ಅದ್ರದ್ದು ಶುರು ಆಗುತ್ತಾ, ಇಲ್ಲ ಇದು ಮುಗಿದ ಮೇಲೆ ಅದು ಶುರು ಆಗುತ್ತಾ?
ಇದು ನಡೀತಾ ನಡೀತಾ ಸ್ವಲ್ಪ ಇದು ಇದಕ್ ಬರುತ್ತೆ ಅನ್ನಾಗ ಅಲ್ಲಿ ಆ ಕಡೆ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಅಂದರೆ ಅವರು ಎಂಟ್ರಿ china ಕಡೆಯಿಂದನೂ ತೊಂದರೆ ಶುರು ಆಗುತ್ತೆ.
ಇದೆ ಸರ್. ಆವಾಗ ವಿಷಗಾಳಿ ಬಿಡುಗಡೆ ಆಗೋದು. ಎರಡು ಕಡೆ ಯುದ್ಧ ನಡೀತಲ್ಲ, ಒಂದಕ್ಕೊಂದು ಒಂದಕ್ಕೊಂದು ಒಂದು ಇವೆಲ್ಲ ಸಿಡಿದು ಸಿಡಿದು ಏನಾಗ್ಬಿಡುತ್ತೆ, ವಿಷಗಾಳಿ ಬಿಡುಗಡೆ ಆಗುತ್ತೆ.
ಹ್ಞೂ ಚೈನಾದಲ್ಲಿ ಅದು ವಿಷಯಗಳು ಬಿಡುಗಡೆ ಆಗೋದಾ?
ಇವಾಗ ಬಂದೂಕ್ ಎತ್ತಂಗಿಲ್ಲ ಅಂತ ಒಂದು ಕಾನೂನು ಮಾಡ್ಕೊಂಡಿದ್ದಾರೆ ಎರಡು ಕಡೆ ಬಾರ್ಡರ್ ಅವರು. ಏನೇ ಸಮಸ್ಯೆ ಬಂದ್ರು ಆ ರೀತಿ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆದ್ರೆ ಅದು blast ಆದಾಗ ಅದು ಇದಾಗ್ಬಿಡ್ತದೆ, ಯಾವುದು ಆ ಒಪ್ಪಂದನು ಮುರಿದು ಬೀಳುತ್ತೆ.
ಹ್ಞೂ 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 ಹ್ಞೂ
ಆವಾಗ ಚೈನಾಕ್ಕೂ ಮತ್ತೆ ಭಾರತಕ್ಕೂ ವಿಷಗಾಳಿ, ಯುದ್ಧ ಮಾಡ್ತಿದಂಗೆ ವಿಷಗಾಳಿ ಬರುತ್ತೆ ಸರ್.
ಓಕೆ, ಅದು ಭಾರತಕ್ಕೂ ಡ್ಯಾಮೇಜ್ ಆಗುತ್ತಾ?
ಆ ಗಾಳಿ ಹೆಂಗಿರುತ್ತೆ ಅಂದ್ರೆ ಕೆಂಪಗಿರುತ್ತೆ, ಹೊಗೆ ರೀತಿ ಆವರಿಸ್ಕೊಳ್ಳುತ್ತೆ, ಮನುಷ್ಯನ ಚರ್ಮನೆಲ್ಲ ಸುಟ್ಟಾಕುತ್ತೆ. ನಾವು ಉಸಿರಾಡ್ತೀವಲ್ಲ, ಗಾಳಿ ಮುಖಾಂತರ ಹೋಗಿ ಶ್ವಾಸಕೋಶನೆಲ್ಲ ಸುಟ್ಟು ಅದು ಮನುಷ್ಯ ಹಂಗೆ ಡೆಡ್ ಬಾಡಿ ಡೆಡ್ ಬಾಡಿ ಆಗಿ ಇದಾಗ್ಬಿಡ್ತಾರೆ.
ಓ, ತುಂಬ ಡೇಂಜರ್ ಐತೆ ಇದು.
ಇದು ಆವಾಗ್ಲೇ ಹೇಳಿದೀವಿ ನೋಡಿ, ಚೈನಾದಿಂದ ವಿಷಗಾಳಿ ಬರುತ್ತೆ ಅಂತ.
ಅದು ಅವ್ರಿಗೆ ತೊಂದರೆ ಆಗಲ್ವಾ ಚೈನಾದವ್ರಿಗೆ?
ಎರಡು ಕಡೆ ಅವ್ರಿಗೂ ಜಾಸ್ತಿ ಮುಕ್ಕಾಲ್ ಭಾಗ ಚೈನಾನೇ ಹೋಗುತ್ತೆ ವಿಷಗಾಳಿಯಿಂದ.
ಮುಕ್ಕಾಲ್ ಭಾಗ ಅವ್ರಿಗೆ ಡ್ಯಾಮೇಜ್ ಆಗಿ ಕಾಲ್ ಭಾಗ ನಮಗೂ ಆಗುತ್ತೆ.
ನಮಗೂ ಆಗುತ್ತೆ. ಈಗ ನೇಪಾಳ ಕಡೆ ಎಲ್ಲ ಬಂದ್ಬಿಡುತ್ತೆ ಡೆಲ್ಲಿವರೆಗೂ. ಆದ್ರೆ ಅದ್ರ ಇದು ಇರುತ್ತಲ್ಲ ಸರ್, ಇಷ್ಟು ಕಿಲೋಮೀಟರ್ ಅಂತ ಒಂದು 1000 ಮೇಲೆ ಇರುತ್ತೆ ಸರ್.
ರೇಂಜ್ 1000 ಕಿಲೋಮೀಟರ್.
ಅವ್ರ ಕಡೆ ಜಾಸ್ತಿ ಇರುತ್ತೆ.
ಓಕೆ.
ನಮ್ ಕಡೆ ಕಮ್ಮಿ ಇರುತ್ತದೆ. ಈ ತರ ತೋರಿಸಿದ್ದಾರೆ ಮೊದ್ಲೇನೆ, ಅದನ್ನು ಇವಾಗ ಮತ್ತೆ ರಿಪೀಟ್ ಹೇಳಿದೀವಿ. ಆಮೇಲೆ ಸೂರ್ಯ ಅವ್ರಿಗೆ ಸರ್ಜರಿ ಮಾಡೋದು ಹೇಳಿದೀವಿ ಸರ್. ಇದು ನೆಕ್ಸ್ಟ್ ಆಗುತ್ತೆ. ಇದು ಯುದ್ಧ ನಡೀತಾ ಇದ್ದಾಗ್ಲೇ ಮತ್ತೆ ಪಂಚಭೂತಗಳಿಂದ ಕೆಲವು ಅವಘಡ ಆಗುತ್ತೆ ಜಮ್ಮು ಕಾಶ್ಮೀರದಲ್ಲೂ ಅಂತ ಹೇಳಿದೀವಿ. ಇದರಲ್ಲಿ ಜನಗಳು ಆ ಕಡೆನೂ ಹೋಗ್ತಾ ಸಾವು ನೋವಾಗುತ್ತೆ, ನಮ್ ಕಡೆನೂ ಸಾವು ನೋವಾಗುತ್ತೆ. ಇದು ಹೆಂಗೆ ಅಂದ್ರೆ ರಾಮ ಅವರು ಮತ್ತೆ ಇವರು ರಾವಣ ಇಬ್ಬರ ಮಧ್ಯೆ ಯುದ್ಧ ನಡುತ್ತಲ್ಲ ಸರ್, ಆ ರೀತಿ ಇದೆಲ್ಲ ನಡೀತಾ ಇರೋದು ಈಗ.
Okay okay.
ಇದರಲ್ಲಿ ಯಾರು ಅಂದ್ರೆ ಸ್ವಾಮಿ ಕಡೆನೇ ವಿನ್ ಆಗೋದು, ಜಯಿಸೋದು. ಭಾರತನ ಯಾವಾಗ್ಲೂ ಇದ್ ಮಾಡಕ್ಕಾಗಲ್ಲ ಅವರು. ನಾವು ಯಾವಾಗ್ಲೂ ಯುದ್ಧದಲ್ಲಿ ಮುಂದೆನೆ ಇರ್ತೀವಿ. ಆದ್ರೆ ಸಾವು ನೋವು ಎರಡ್ ಕಡೆನೂ ಆಗುತ್ತೆ. ಅದಕ್ಕೋಸ್ಕರ ನಾವು ಒಳಗಡೆ ಜನ ನಾವು ಇರ್ತೀವಲ್ಲ, ನಾವು ಸನಾತನೀಯರು ಯಾವ ರೀತಿ ಬದುಕಬೇಕು ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಮುಂದೆನೂ ಹೇಳಿದೀವಿ ಎಷ್ಟು ಭೂಮಿ ಉಳಿತದೆ, ಯಾವ ರೀತಿ ಆಗುತ್ತೆ ಅಂತ. ಆಮೇಲೆ ಇವೆಲ್ಲ ಆದ್ಮೇಲೆ ನಮ್ಮ ಮನೆಯದು ದೇವಸ್ಥಾನದ್ದು ತೋರಿಸಿದ್ದಾರೆ. ಇವೆಲ್ಲ ಮುಗಿಸಿ ಎಲ್ಲ ಧರ್ಮ ಸಂಸ್ಥಾಪನೆ ಆಗಿ ಭೂಮಿ ಎಷ್ಟು ಉಳಿತಿದೆ ಹೇಳಿದೀವಲ್ಲ ಅಷ್ಟೆಲ್ಲ ಉಳಿದಾಗ ಆ ದೇವಸ್ಥಾನದಲ್ಲಿ ಗರ್ಭಗುಡಿ ಮತ್ತೆ ಇನ್ನೊಂದು ಅದಕ್ಕೊಂದು ಸುತ್ತ ಒಂದು ಹೊರಾಂಗಣ, ಮತ್ತೆ ಇನ್ನೊಂದು ಗರ್ಭಗುಡಿ ರೀತಿನೇ ಮಧ್ಯದಲ್ಲಿ ಒಂದು ಬರುತ್ತೆ. ಆ ಗರ್ಭಗುಡಿಗೆ ಲಕ್ಷ್ಮೀ ತಾಯಿ ಇದಾರಲ್ಲ, ಆ ವಿಗ್ರಹನ ಮೂರು ಕಡೆ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಮೂಲೆಯಲ್ಲೂ ಸ್ಥಾಪನೆ ಮಾಡ್ತಾರೆ.
ಯಾವ್ದನ್ನ, ಲಕ್ಷ್ಮೀ ತಾಯಿ ವಿಗ್ರಹನ.
ಓಕೆ, ಹಾಂ ಹಾಂ.
ಅವ್ರ ಅದಾದ್ಮೇಲೆ ಮತ್ತೆ ಇನ್ನೊಂದು ಹೊರಾಂಗಣ ಬರುತ್ತೆ, ಅದರ ಸುತ್ತ ಕಾಂಪೌಂಡ್ ಬರುತ್ತೆ.
ಹ್ಞೂ.
4 ಗೋಪುರ ಬರುತ್ತೆ ಸರ್ ದೇವಸ್ಥಾನ.
ನಾಲ್ಕು ದಿಕ್ಕಿಗೆ ಒಂದೊಂದು ಗೋಪುರ.
ಒಂದು ದೊಡ್ಡ ದೊಡ್ಡ ಗೋಪುರ, ಯಾವ್ದೋ ಹೆಬ್ಬಾಗಿಲು ಅಂತೀವಲ್ಲ,
ನಾಲ್ಕು ಕಡೆ ಬಾಗಿಲಿರುತ್ತೆ.
ಅದು ದಾಟ್ಕೊಂಡು ಹೋದಾಗ ಆಗ ಲಕ್ಷ್ಮೀ ತಾಯಿ 4 ದಿಕ್ಕಲ್ಲಿ ಮೂಲೆಯಲ್ಲಿ ಸ್ಥಾಪನೆ ಮಾಡ್ತಾರೆ ವಿಗ್ರಹನ.
ಹ್ಞೂ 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 ಹ್ಞೂ
ಅಲ್ಲೊಂದು ಒಳಗಡೆ ಹೋದ್ರೆ ಆಮೇಲೆ ಮೇನ್ ಗರ್ಭ ಅಂಕಣ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಆಂಜನೇಯ ಸ್ವಾಮಿ ಮೆಟ್ಲು ಹತ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ
ಆವಾಗ ಮೇಲ್ಗಡೆ ವೀರಬ್ರಹ್ಮೇಂದ್ರ ಸ್ವಾಮಿಯವರು ವೆಂಕಟೇಶ್ವರ ಹಾಗೂ ಲಕ್ಷ್ಮೀ ತಾಯಿ ಇಬ್ಬರಿಗೂ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆ ಪೂಜೆ ಸಾಮಾನೆಲ್ಲ ಏನೇನ್ ಬೇಕು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ
ಪಂಚಪತ್ರ, ಗರ್ಭ, ದರ್ಭ ಅಂತೀವಲ್ಲ ಅದು, ಅವೆಲ್ಲ ರೆಡಿ ಮಾಡಿಕೊಂಡು
ಹ್ಞೂ. ಹೌದು. ಹ್ಞೂ ಹ್ಞೂ
ಇದ್ದಾರೆ. ನಾನು ನೋಡ್ತಾ ಇದ್ದೀನಿ, ಆಂಜನೇಯ ಸ್ವಾಮಿ ಸೌಮ್ಯವಾಗಿ ಮೆಟ್ಲು ಹತ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದು ಗರ್ಭ ಅಂಕಣ ಕೂಡ ಕಡೆಗೆ ಅದೊಂದು ದೃಶ್ಯ ತೋರಿಸಿದ್ದಾರೆ.
ಹ್ಞೂ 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 ಹ್ಞೂ
ಈ ತರ ಒಂದು ತೋರಿಸಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಚೈನಾದ್ದು ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ.
ಇವಾಗ ಹೇಳಿದ್ವಲ್ಲ,
ಚೈನಾವರು ಶುರು, china ಕಡೆಯಿಂದ ನಮ್ಮ ಒಂದು ಭಾರತಕ್ಕೆ ತೊಂದರೆ ಕೊಡೋದಕ್ಕೆ ಅವರು ಪಾಕಿಸ್ತಾನದ ಜೊತೆ ಕೈ ಸೇರಿಸಿ ಶುರು ಮಾಡ್ತಾರೆ. ಹ್ಞೂ ಹ್ಞೂ
ಬರ್ತಾರೆ. ಇನ್ನು pakistan ಉಳಿಯಲ್ಲ ಸರ್, ಅದು ನೇಮ್ ಇರಲ್ಲ, ಹೋಗ್ಬಿಡ್ತದೆ.
ಹ್ಞೂ ಹ್ಞೂ
ಇವಾಗ ಎಲ್ಲ ಕಡೆನೂ ಸ್ಟಾರ್ಟ್ ಆಗಿದೆಯಲ್ಲ.
ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಇವರು ಬಲ ಸ್ವಲ್ಪ ಕಮ್ಮಿ ಆಗ್ತಿದ್ದಂಗೆ ಬೇರೆ ದೇಶಗಳು ಅವ್ರಿಗೆ ಸಪೋರ್ಟ್ ಕೊಟ್ಟು ನಮ್ಮ ಜೊತೆಗೆ
ಹ್ಞೂ. ಯುದ್ಧ ಮಾಡ್ತಾರೆ.
ಯುದ್ಧಕ್ಕೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾರೆ.
ಅಂದರೆ ಈಗ ಮುಸ್ಲಿಂ ರಾಷ್ಟ್ರಗಳು ಒಂದಾಗ್ತವೆ ಅನ್ನೋ ಥರನಾ?
ಆಗುತ್ತೆ, ಮುಂದೆ ಆಗುತ್ತೆ, ಒಳಗಡೆನೂ ಶುರುವಾಗುತ್ತೆ.
ಹ್ಞೂ ಹ್ಞೂ
ಇವಾಗ ಒಂದೊಂದು ಚಿಕ್ಕ ಚಿಕ್ಕದು ನಡೀತಾ ಇರ್ತದೆ ಅಲ್ಲ ಇವಾಗ,
ಹ್ಞೂ
ಅದು ಆಗ್ತಾ ಇದ್ದಂಗೆ ಅದನ್ನು ಒಳಗಡೆನೂ ಸ್ಟಾರ್ಟ್ ಆಯ್ತದೆ.
ಹ್ಞೂ ಹ್ಞೂ. ಓಕೆ.
ಈ ತರ ತೋರಿಸಿದ್ದಾರೆ ಸರ್ ಇವಾಗ ಸದ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ. ಸೊ ಇದಿಷ್ಟು ಒಂದು ಮಾಹಿತಿ. ಯಾಕೆಂದರೆ ಈಗ ಪಾಕಿಸ್ತಾನದವರ ಅಣು ನ್ಯೂಕ್ಲಿಯರ್ ಬಾಂಬು ಅದು ಜಮ್ಮು ಕಾಶ್ಮೀರದಲ್ಲಿ, ಅದೇನು ಪಾಕ್ ಆಕ್ರಮಿತ ಸ್ಥಳ kashmira ಏನಿತ್ತು POK, ಆ ಸ್ಥಳದಲ್ಲಿ ಅವರೊಂದು ನ್ಯೂಕ್ಲಿಯರ್ ಬಾಂಬ್ ಹಾಕ್ತಾರೆ ಅನ್ನೋ ಥರ ನೀವು ಹೇಳ್ತಾ ಇದ್ದೀರಾ.
ಹ್ಮ್ ಹ್ಮ್ ಹೌದು ಸರ್, ಅದು ಹಾಗೆ ಆಗುತ್ತೆ.
ಹ್ಞೂ. ಓಕೆ.
ಅವ್ರಿಗೇನಂದ್ರೆ ಆ ಜಾಗ ಮಾತ್ರ ಅವರು
ಬಿಡಕ್ಕೆ ರೆಡಿ ಇಲ್ಲ,
ನೆಮ್ಮದಿಯಾಗಿರಕ್ ಬಿಡಲ್ಲ, ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿ ಬಿಡಲ್ಲ. ಅದು ಲಾಸ್ಟ್ಗೆ ಅದು ಪ್ರಯೋಗ ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರನೇ ಅದನ್ನ ತಪ್ಪಿಸ್ಬೇಕು ಅಂದ್ರೆ ಅದನ್ನ ವಶಪಡಿಸ್ಕೊಳ್ಳೋ ಅಷ್ಟು ಇದು ನಮ್ಗೆ ಇದಾಗ್ಬೇಕು, ಸೈನ್ಯ ಬಲ ತಗೊಂಡೋಗ್ಬೇಕು. ಅಷ್ಟರಲ್ಲಿ ಬೇರೆ ರಾಷ್ಟ್ರಗಳು ಕೆಲವು ಸಪೋರ್ಟ್ ಕೊಟ್ಬಿಡ್ತಾವಲ್ಲ,
ಅವ್ರಿಗೆ ಸಪೋರ್ಟ್ ಆಗ್ತವೆ. ಅದು ಒಂದೇ ಆದರೆ ಸೊ ಅದಕ್ಕೆ ಸುಸ್ತಾಗಿರುತ್ತೆ, ಆಗೋದಿಲ್ಲ. ಬಟ್ ಅದಕ್ಕೆ ಸಪೋರ್ಟ್ ಆದಾಗ ಇಲ್ಲಿ ಶಕ್ತಿ ಬರುತ್ತೆ.
ಬಿಡಬಾರ್ದು ಅಂತ ಎಷ್ಟೋ ಒಳಗಡೆನೆ ಕಾವು ಇದೆ ಇವಾಗ
ಬೇರೆ ಬೇರೆ ಒಂದು ಮುಸ್ಲಿಂ ಧರ್ಮ ಸಂಬಂಧಪಟ್ಟಿದ್ದ ದೇಶಗಳು.
ಹೌದು, ಅವು ಅದರಿಂದ ಇವಾಗ ಏನಂದ್ರೆ ಕೆಂಡ ಮೇಲೆ ಬೂದಿ ಮುಚ್ಚಿದಂಗಿದ್ದಾರೆ ಸುಮ್ನೆ. ಒಬ್ರು ಸಪೋರ್ಟ್ ಕೊಡ್ತಾವ ಅಂದ್ರೆ ಹಂಗೆ ಬರ್ತಾರೆ. ಆಮೇಲೆ ಇನ್ನೊಂದು ಸರ್, ಇದು isral ಮಾತ್ರ ಯಾವಾಗ್ಲೂ ನಮ್ಗೆ ಸಪೋರ್ಟ್ ಆಗಿ ಇರ್ತದೆ.
isral.
ಯಾಕೆಂದ್ರೆ ಅವರು ಕೃಷ್ಣ ಸೈನ್ಯದ ಒಬ್ಬ ಯೋಧ ಅವರು.
ನೆಹರು,
ಬೆಂಜಮಿನ್ ನೆತನ್ಯಾಹು.
ಹೌದು,
ಅವರು ದೇಶ ಅವ್ರಿಗೆ ಗೊತ್ತು, ಅವರು ಅವ್ರಿಗೆ ಮೊದ್ಲೇ ಗೊತ್ತಿದೆ. ಅವರು ನಮ್ಮ ಕೃಷ್ಣ ಸೈನ್ಯದ ಒಬ್ಬ ಯೋಧ ಅವರು. ಮೊದ್ಲು ಹೇಳಿದೆ, ಬೇರೆ ಬೇರೆ ದೇಶದಲ್ಲೂ ಇದ್ದಾರೆ ನಮ್ಮ ಕೃಷ್ಣ ಸೈನ್ಯದವರು, ಪರಮಾತ್ಮ ಅವರ ಸೈನ್ಯದ್ದು ಅಂತ. ಆದ್ರಿಂದ ಅವರು ಎಲ್ಲ ಸಪೋರ್ಟ್ ಕೊಡ್ತಾರೆ ನಮ್ಗೆ. ಹಂಗಾಗಿ ನಮ್ಗೆ ಬಲ ಇದೆ. ಅಲ್ಲಿ ಎಷ್ಟೇ ಕಷ್ಟ ಕೊಟ್ರು ಜಯಿಸೋದು ಭಾರತನೇ. ಆದ್ರೆ ಇದು ಅಲ್ಲಿವರೆಗೆ ಪ್ರಕೃತಿ ವಿಕೋಪ ಅದು ಸ್ಟಾರ್ಟ್ ಆಗುತ್ತೆ. ಈಗ ಯುದ್ಧಗಳು, ಮೂರನೇ ಮಹಾಯುದ್ಧ ಸ್ಟಾರ್ಟ್ ಆಗ್ಬಿಡುತ್ತದೆ. ಅದರಲ್ಲಿ ಸಾವು ನೋವುಗಳು ತುಂಬಾ ಆಯ್ತದೆ. ಅವೆಲ್ಲ ಆಗಿ ಮತ್ತೆ ಪಂಚಭೂತಗಳಿಂದ ತೊಂದರೆ ಆಗುತ್ತೆ. ಅದಾದ್ಮೇಲೆ ಸೂರ್ಯ ಅವ್ರಿಗೂ ಸರ್ಜರಿ ಮಾಡ್ತಾರೆ. ಅವೆಲ್ಲ ರೆಡಿ ಮಾಡಿ ಲಾಸ್ಟ್ಗೆ ಯಾರು ನಿಷ್ಠೆಯಿಂದ ಧರ್ಮ ಅನುಸರಿಸ್ಕೊಂಡು ನಾವು ಮುಂದೆ ಒಳ್ಳೆ ರೀತಿಲಿ ಜೀವನ ಮಾಡ್ಕೊಂಡು ಹೋಗ್ತೀವಿ, ಏನೇ ಕಷ್ಟ ಬಂದ್ರು ಅದನ್ನ ತಾಳ್ಮೆಯಿಂದ ತಗೊಂಡು ಅಷ್ಟು ಜನ ಮಾತ್ರ ಉಳಿತಾರೆ ಸರ್.
ಓಕೆ, ಇದಿಷ್ಟು ಒಂದು ಮಾಹಿತಿ. ನೋಡೋಣ, ಮತ್ತಿನ್ನೇನಾದರೂ ಬೇರೆ ಅಪ್ಡೇಟ್ಸ್ ಏನಾದರೂ ಸಿಕ್ಕರೆ ಅದನ್ನು ತಿಳಿಸಿ ನಮ್ಮ ವೀಕ್ಷಕರ ಗಮನಕ್ಕೆ ಅದನ್ನು ತಿಳಿಸ್ತೀನಿ.
ಸ್ವಲ್ಪ ಇವತ್ತು ಸ್ಲೋ ಆಗಿ ಮಾತಾಡಿದ್ದೀನಿ, ಸರಿಯಾದ ರೀತಿ ಮಾತಾಡಕ್ಕೆ ಸ್ವಲ್ಪ ಇದಾಯ್ತು, ಪ್ರಾಬ್ಲಮ್ ಆಯ್ತು.
ಇರಲಿ, ವಿಚಾರ ಎಲ್ಲ ಹೇಳಿದ್ದೀರಾ. ಸೊ ನೋಡೋಣ, ಕಾದು ನೋಡೋಣ ಮುಂದೆ ಇನ್ನೇನಾಗುತ್ತೆ.
ನಾನು ತಿಳಿಸ್ಕೊಡ್ತೀನಿ ಸರ್.
ಓಕೆ, ನಮಸ್ಕಾರ.
ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ನಮಸ್ತೆ ಸರ್.
ಓಕೆ, ನಮಸ್ಕಾರ.